ಎ.ಪಿ.ಎಂ.ಸಿ ಹಮಾಲರ ಸಂಘದ ಕಾರ್ಯಾಲಯದ ನೂತನ ಕಟ್ಟಡ ಉದ್ಘಾಟಿಸಿದ ಸಚಿವರು ಎನ್.ಎಸ್ ಬೋಸರಾಜ್. ಮಾಣಿನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಆವರಣದಲ್ಲಿ ಶ್ರೀ ಉದ್ಭವ ಆಂಜನೇಯ ಎ.ಪಿ.ಎಂ.ಸಿ ಹಮಾಲರ ಸಂಘದ ಕಾರ್ಯಾಲಯದ ನೂತನ ಕಟ್ಟಡವನ್ನು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಎನ್.ಎಸ್ ಬೋಸರಾಜ್ ಅವರು ಉದ್ಘಾಟಿಸಿ ಮಾತನಾಡಿದರು. ಎ.ಪಿ.ಎಂ.ಸಿ ಹಮಾಲಿ ಕಾರ್ಮಿಕರು ಬಹುದಿನಗಳಿಂದ ನಿವೇಶನ ನೀಡುವಂತೆ ಮನವಿಯನ್ನ ಸಲ್ಲಿಸಿದ್ದಾರೆ. ಕಾರ್ಯದರ್ಶಿಗಳಿಗೆ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಎಐಟಿಯುಸಿ ಮುಖಂಡರಾದ ಸಂಗಯ್ಯ ಸ್ವಾಮಿ ಚಿಂಚರ್ಕಿ, ಸಿದ್ದರಾಮಯ್ಯ ಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಕೆವೈ ಶರಣಯ್ಯ ನಾಯಕ್ ಗುಡದಿನ್ನಿ, ಖಾಲಿದ್ ಖಾದ್ರಿ, ಹಮಾಲರ ಸಂಘದ ಗೌರವಾಧ್ಯಕ್ಷರಾದ ಶರಣಪ್ಪ, ರಾಮಣ್ಣ ನಾಯಕ್, ಹನುಮಂತ ನಾಯಕ್ ಹಾಗೂ ಉಪಾಧ್ಯಕ್ಷರಾದ ಈರಣ್ಣ, ವೀರೇಶ್, ಪ್ರಧಾನ ಕಾರ್ಯದರ್ಶಿಗಳಾದ ದೇವಣ್ಣ ನಾಯಕ್, ಸಂಘದ ಸದಸ್ಯರಾದ ಖಾಸಿಂ ನಾಯಕ್, ರಾಘು, ಬಾಷಾ ಸಾಬ್, ಫಕ್ರುದ್ದೀನ್, ಫಕೀರಯ್ಯ, ಈರಣ್ಣ, ಹಂಪಯ್ಯ, ಹನುಮೇಶ್ ಸೇರಿದಂತೆ ನಾಗೇಂದ್ರ, ಶ್ರೀನಿವಾಸ್, ಕೆಂಪಯ್ಯ ಇನ್ನಿತರರು ಇದ್ದರು.